ನನ್ನ ಪ್ರಕಾರ ನನ್ನ ರಿಯಾಲಿಟಿ ಶೋ ಮೆಟೀರಿಯಲ್ ಅಲ್ಲ ಮ್ಯಾಮ್. ಆ್ಯಕ್ಟಿಂಗ್ ಆಪರ್ಚುನಿಟೀಸ್ ನಂಗೆ ಸಿಕ್ಕಿದ್ರೆ ಅಲ್ಲಿ ನಾನು ನನ್ನನ್ನು ಪ್ರೂವ್ ಮಾಡ್ಕೋತೀನಿ.
ಹ್ಮ್
ಮ್ಯಾಮ್, ನಂಗೊಂದು ಬೇಜಾರೇನು ಅಂದರೆ ಮೈಕಲ್ ಯಾಕೆ ಬಾಟಮ್ ತ್ರೀಯಲ್ಲಿದ್ದಾನೆ?
ಹ್ಮ್ ಬಿಗ್ ಬಾಸ್ ಮನೆಗೆ ಹೋಗೋಕೆ ಎಷ್ಟೆಲ್ಲ ಏನೋ ಪ್ಯಾಕಿಂಗ್ ಮಾಡ್ಕೊಂಡಿದ್ರಿ?
ಹ್ಞೂ ಹ್ಞೂ
ಯಾಕಂತ ಹೇಳಿದ್ರೆ ನಾವು ಪ್ರೀವಿಯಸ್ ಕಂಟೆಸ್ಟೆಂಟ್ಸ್ನ ಇಂಟರ್ವ್ಯೂ ಮಾಡುವಾಗ 3 lakhs ಖರ್ಚಾಯ್ತು, 4 lakhs ಖರ್ಚಾಯ್ತು ಹಿಂಗೆ ಹೇಳ್ತಾ ಇದ್ರು.
ಹ್ಞೂ ಹ್ಞೂ
ನಿಮ್ದು ಪ್ಯಾಕಪ್ ಎಲ್ಲ ಎಷ್ಟಾಯ್ತು, ಎಷ್ಟು ಖರ್ಚು ಮಾಡಿದ್ರಿ ಅಂತ?
ಹಾಂ ಮ್ಯಾಮ್, ನನಗೆ ಬಿಗ್ ಬಾಸ್ ಆಫರ್ ಬಂದಿದ್ದು ವೆರಿ ಲೇಟ್, ಅಂದರೆ ಒಂದು ವಾರದ ಹಿಂದೆ ಬಂದಿದ್ದು.
ಹ್ಮ್ ಹ್ಮ್
ಸೊ ಒಂದು ವಾರದ ಹಿಂದೆ ನಂಗೆ ಆಫರ್ ಬಂದಾಗ ನಂಗೆ ಟೈಮೇ ಸಿಗಲಿಲ್ಲ.
ಹ್ಮ್
ಅಂದರೆ ಶಾಪಿಂಗ್ ಮಾಡೋಕ್ಕೆ, ಇನ್ನೊಂದೇನೋ PR team shoot ಮಾಡೋಕ್ಕೆ, ವಿಟಿಗೆ ಮೋಸ್ಟ್ಲಿ ಟೈಮ್ ಅಲ್ಲೇ ಹೊಟ್ಟೋಯ್ತು.
ಹ್ಮ್ ಹ್ಮ್
ಸೊ ನಾನು ಏನು ಹೇಳಿದ್ದೆ ಅಂದರೆ, ನಾನು ಒಂದು 2 ವಾರಕ್ಕೆ ಬಟ್ಟೆ ತೊಗೊಂಡೋಗ್ತೀನಿ, ಅದಕ್ಕಿಂತ ಜಾಸ್ತಿ ಇದ್ದರೆ ನೀವು ಬಟ್ಟೆ ಕಳಿಸಿ ಅಂತ ಹೇಳೋಗಿದ್ದೆ.
ಓಕೆ. ಹಾಂ.
ಆ್ಯಂಡ್ ಅಮ್ಮ ಅಪ್ಪ ಇಬ್ಬರು ಡಿಲಿಜೆಂಟಾಗಿ ಶಾಪಿಂಗ್ ಮಾಡಿ ಫುಲ್ಲು ಕಷ್ಟಪಟ್ಟು, ಆಮೇಲೆ ನನಗೇನನ್ನ ಇಷ್ಟ ಆಗುತ್ತೆ ಅವ್ರಿಗೆ ಗೊತ್ತಿಲ್ಲ, ನನ್ನ ಟೇಸ್ಟ್ ಗೊತ್ತಿಲ್ಲ, ಅವ್ರಿಗೆ ಅರ್ಥ ಆಗಲ್ಲ.
ಓಕೆ. ಹಾಂ ಹಾಂ
ಸೊ ಅವ್ರೇನೋ ಇದು ಮಾಡಿ ಕಷ್ಟಪಟ್ಟು ಕಳಿಸ್ತಾಯಿದ್ರು. ಆ್ಯಂಡ್ ಆ ಬಟ್ಟೆಗಳನ್ನೇ ಹಾಕೋತಾ ಇದ್ದಿದ್ದು ನಾನು.
ಹಾಂ ಹಾಂ.
ಆ್ಯಂಡ್ ಅದನ್ನು ಜನ ಇಷ್ಟಪಟ್ಟಿದ್ದಾರೆ ಕೂಡ, ನಾನು ಏನೇನು ಬಟ್ಟೆ ಹಾಕ್ತಾಯಿದ್ದೆ. ಸೊ ಅದಕ್ಕೆಲ್ಲ ಕ್ರೆಡಿಟ್ಸ್ ಅಮ್ಮ ಅಪ್ಪಂಗೆ ಹೋಗ್ಬೇಕು ಮ್ಯಾಮ್.
ಓಕೆ, ಎಷ್ಟಾಯ್ತು ಖರ್ಚು ಎಷ್ಟಾಯ್ತು?
ಅಂದರೆ ಆಲ್ಮೋಸ್ಟ್ ಒಂದು ನನಗೇನು ಪೇಮೆಂಟ್ ಬಂದಿದೆ ಅದರಲ್ಲೊಂದು 70 to 80% ಅಲ್ಲೇ ಹೋಗಿದೆ.
ಹಾಂ. Okay okay. So next ಏನಾದರೂ ರಿಯಾಲಿಟಿ ಶೋಗೆ ಹೋಗೋದಿದ್ರೆ ಸ್ನೇಹಿತವರು ಪೇಮೆಂಟ್ ಎಷ್ಟು ಏನು ಅಂತ ಕೇಳ್ಕೊಂಡು ಹೋಗ್ತೀರಾ, ಅಥವಾ ಫಸ್ಟ್ ಹೋಗಿ ಶೋ ಮಾಡ್ಕೊಂಡು ಏನು ಹೇಗೆ ಏನು ಪ್ಲಾನ್ಸ್ ಇದೆ?
ಮ್ಯಾಮ್, I am not reality, ನನ್ನ ಪ್ರಕಾರ ನನ್ನ ರಿಯಾಲಿಟಿ ಶೋ ಮೆಟೀರಿಯಲ್ ಅಲ್ಲ ಮ್ಯಾಮ್. ಅಂದರೆ
ಹಿಂಗೆ ಹೇಳ್ಬಿಟ್ರಿ, ಇಷ್ಟು ದಿನ ಬಿಗ್ ಬಾಸ್ ಅಲ್ಲಿ ಇದ್ದೀರಾ ಅಂದ್ರೆ obviously you can do it ಅಂತ.
I don't know, ನನಗೆ ರಿಯಾಲಿಟಿ ಶೋಸ್ ಮಾಡೋಕ್ಕಷ್ಟು ಇಂಟ್ರೆಸ್ಟ್ ಇಲ್ಲ. I want to do fiction.
okay. ಹಾಂ
ನಾನು ಆ್ಯಕ್ಟರ್ ಆಗಬೇಕು ಅಂತ ಬಂದವನು.
ಹಾಂ.
ಆ್ಯಕ್ಟಿಂಗ್ ಆಪರ್ಚುನಿಟೀಸ್ ನಂಗೆ ಸಿಕ್ಕಿದ್ರೆ ಅಲ್ಲಿ ನಾನು ನನ್ನನ್ನು ಪ್ರೂವ್ ಮಾಡ್ಕೋತೀನಿ.
ಹ್ಮ್
ಆ್ಯಂಡ್ ನನಗೆ ಲೈಫ್ ಲಾಂಗ್ ನನ್ನ ಡ್ರೀಮ್ ಇದ್ದಿದ್ದೆ ನಾನು ಆ್ಯಕ್ಟರ್ ಆಗಬೇಕು ಅಂತ, ಒಂದು ಕ್ಯಾರೆಕ್ಟರ್ನ ನಾನು ಪೋರ್ಟ್ರೇ ಮಾಡಬೇಕು ಅಂತ.
ಹ್ಮ್ ಹ್ಮ್
ನನ್ನ ತುಂಬ ಜನ ನೋಡ್ಬಿಟ್ಟಿದ್ದಾರೆ, ಇಷ್ಟು ದಿನ 24 ಗಂಟೆ ಇವನೇನೇನು ಮಾಡ್ತಾನೆ ಮಾಡಲ್ಲ, ಇದರಲ್ಲಿ ಹೇಗೆ ರಿಯಾಕ್ಟ್ ಮಾಡ್ತಾನೆ, ಅದರಲ್ಲಿ ಏನು ರಿಯಾಕ್ಟ್ ಮಾಡ್ತಾನೆ ಅಂತ.
ಹ್ಮ್ ಹ್ಮ್
ಬಿಗ್ ಬಾಸಿಂದ ನಾನು ಜನಕ್ಕೆ ಪರಿಚಯ ಆಗಿದ್ದೀನಿ, which is a great thing. ಅಂದರೆ ಜನಕ್ಕೆ ಸ್ನೇಹಿತ್ ಯಾರು ಅಂತ ಗೊತ್ತಾಗಿದೆ.
ಹ್ಮ್ ಹ್ಮ್.
ಬಟ್ ಇನ್ನು ಮುಂದೆ reality shows I don't think I'm gonna do it. ಇನ್ನು ಮುಂದೆ ಬರೀ ಫಿಕ್ಷನ್
ಓಕೆ ಓಕೆ. ಸೊ ಸ್ನೇಹಿತನ ಮಿಸ್ ಮಾಡ್ಕೊಳ್ಳೋರು ನೆಕ್ಸ್ಟ್ ಫಿಕ್ಷನಲ್ಲೂ ಕೂಡ ನೋಡ್ಬೋದು, ಸೀರಿಯಲ್ಸಲ್ಲೂ ನೋಡ್ಬೋದಲ್ವಾ ಸ್ನೇಹಿತ್? ಓಕೆ
100%. ನನಗೆ ಒಂದು ತುಂಬ ಒಳ್ಳೆ ಒಳ್ಳೆ ಸೂಪರ್ ಹಿಟ್ ಸೀರಿಯಲ್ ಕೊಡಬೇಕು ಅಂತ ತುಂಬ ಆಸೆ ಇದೆ.
Okay.
And of course films, everything, anything that is fiction I do.
Okay. ಇನ್ನು ಸ್ನೇಹಿತ ವಿನಯ್ ಅವರ ವೈಫನ್ನ ನೀವು ಮೀಟ್ ಮಾಡಿದ್ರ? ಯಾಕಂತ ಹೇಳಿದ್ರೆ ಪವಿ ಹೇಳಿದ ಒಂದು ಸ್ಟೇಟ್ಮೆಂಟ್ ಇಂದ ಕೆಲವೊಂದು ವಿಚಾರ ಲೀಕ್ ಆಯ್ತು, ನೀವು ಕೂಡ ಏನೇನು ಕಾಂಟೆಂಟ್ ನಡೀತಾ ಇದೆ ಅಂತ ನೀವು ಕೆತ್ಕಿ ಕೆತ್ಕಿ ಕೇಳಿದ್ರಾ ಒಂದೆರಡು ಕಡೆ.
ಹ್ಞೂ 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 ಹ್ಞೂ
ಸೊ ಇದ್ರ ಬಗ್ಗೆ ಏನು ಹೇಳಿ, ಅವ್ರ ವೈಫ್ ಏನಂದ್ರು ಅಥವಾ ನೀವೇನಾದ್ರೂ ಕಾಲ್ ಮಾಡಿದ್ರಾ ಅಂತ?
ಮ್ಯಾಮ್, ನಾನು ಅವ್ರ ವೈಫ್ನ ಮೀಟ್ ಮಾಡಲಿಲ್ಲ, ಬಟ್ ಕಾಲ್ ಮಾಡಿದ್ದೆ.
ಓಕೆ. ಹಾಂ.
ನಾನು ಅವ್ರಿಗೆ ಒಂದೇ ವಿಷಯ ಹೇಳಿದ್ದು, ವಿನಯ್ ಅವರು ಅಲ್ಲಿ ಪ್ರತಿದಿನ ಫೈಟ್ ಮಾಡ್ತಾ ಇದ್ದಾರೆ ಮ್ಯಾಮ್, ಅವರು ಸೋಲನ್ನು ಒಪ್ಕೋತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ಫೈಟ್ ಮಾಡ್ತಾ ಇದ್ದೀರಾ ಆ್ಯಂಡ್ ನಿಮ್ಮಿಬ್ಬರು ಫೈಟಿಗೆ ಒಂದಲ್ಲ ಒಂದಿನ ಪ್ರೈಸ್ ಸಿಕ್ಕೇ ಸಿಗುತ್ತೆ, ಅದಕ್ಕೆ ಬೆಲೆ ಸಿಕ್ಕೇ ಸಿಗುತ್ತೆ. ಆ್ಯಂಡ್ ಇವತ್ತು ಸ್ವಲ್ಪ ನನ್ನ ಫೇವ್ರೆಟ್ ಫಿಲ್ಮ್ ಬ್ಯಾಟ್ಮ್ಯಾನ್ ಒಂದು ಡೈಲಾಗ್ ಇದೆ, "Night is darkest just before the dawn" ಅಂತ. ಸೊ ನಿಮ್ಮ ಇಬ್ಬರು ಫೈಟಿಗೆ ಬೆಲೆ ಸಿಕ್ಕೇ ಸಿಗುತ್ತೆ, ಜಸ್ಟ್ ಹೋಲ್ಡ್ ಆನ್. ಆ್ಯಂಡ್ ನನ್ಗೆ ಗೊತ್ತಾಯಿತು, ಅಂದರೆ ಒಳಗಡೆ ಇದ್ದಾಗ ಪವಿ ಹೇಳಿದ್ರು, ಹೊರಗಡೆ ಏನೇನು ಪ್ರಾಬ್ಲಮ್ ಆಗ್ತಾ ಇದೆ, ಅವ್ರ ವೈಫಿಗೆ ಏನು ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಎಲ್ಲ ಹೇಳಿದ್ರು. ಆ್ಯಂಡ್ ನಾವು ತುಂಬ ಡಿಸ್ಟರ್ಬ್ ಆಗಿದ್ವಿ, ನಾನು namratha ಎಲ್ಲ. ಬಟ್ ಸ್ಲೋಲಿ ಸಿಚುವೇಶನ್ ಚೇಂಜ್ ಆಗ್ತಾ ಇದೆ. ವಿನಯ್ ಅವ್ರ opinion, public opinion, it's getting better by the day. So ಅವ್ರ ಫೈಟಿಗೆ ಬೆಲೆ ಸಿಗುತ್ತೆ ಮ್ಯಾಮ್.
ಓಕೆ, ಇನ್ನು ಪವಿ ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಇದ್ದಾರೆ ಸ್ನೇಹಿತ. ನೆಕ್ಸ್ಟ್ ವಾರ ಯಾರು ಇರ್ಬೋದು ಆ ಜಾಗದಲ್ಲಿ ಅಂತ ನಿಮಗೆ ಅನ್ಸುತ್ತೆ?
ಯಾರು ಇರ್ಬೋದು ಅಂದರೆ, ಸೊ ಬಾಟಮ್ ತ್ರೀಯಲ್ಲಿ ಸಿರಿ ಮ್ಯಾಮ್, ಪವಿ, ಮೈಕಲ್ ಇದ್ರು. ಮ್ಯಾಮ್, ನಂಗೊಂದು ಬೇಜಾರೇನು ಅಂದರೆ ಮೈಕಲ್ ಯಾಕೆ ಬಾಟಮ್ ತ್ರೀಯಲ್ಲಿದ್ದಾನೆ? ಮೈಕಲ್ ಆ ಮನೇಲಿ ಗೆದ್ದಿರೋ ಅಷ್ಟು ಟಾಸ್ಕ್ ಯಾರೂ ಗೆದ್ದಿಲ್ಲ. ಒಂದು ವಾರ ನಾನು ಮೈಕಲ್ ಇಬ್ಬರು ಬಾಟಮ್ ಟೂ ಅಲ್ಲಿದ್ವಿ. ನಾನು ಅವರ ಕ್ಯಾಪ್ಟನ್ ಆಗಿದ್ದೆ, ಮೈಕಲ್ ಟೀಮ್ ಲೀಡರ್ ಆಗಿದ್ದ. ನಮ್ಗೆ ಬೇಜಾರಾಗಿದ್ದ ಅದೇ, ನಾವು ಇಷ್ಟು ಚೆನ್ನಾಗಿ ಆಡಿ ನಾವು ಬಾಟಮ್ ತ್ರೀಲಿದ್ರೆ ವಾಟ್ಸ್ the point ಅಂತ. ಸೊ ಯಾಕೋ ಮೈಕಲ್ ಬರೋ ಚಾನ್ಸಸ್ ಇದೆ. ಅವಿ ಅಫ್ಕೋರ್ಸ್, ಅವಿ.
ಮೈಕಲ್ ಇತ್ತೀಚೆಗೆ ಒಂದ್ 3-4 ದಿನದಿಂದ ಕೂಡ ಸ್ವಲ್ಪ ಅಗ್ರೆಸಿವ್ ಆಗಿ ತಮ್ಮ ಒಪಿನಿಯನ್ಸ್ ಅನ್ನ ಸ್ಟ್ಯಾಂಡ್ ಔಟ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
"I don't like you Sangeetha" ಅಂತ ಹೇಳಿ ತುಂಬಾ ಖಡಕ್ಕಾಗೆ ಹೇಳಿದ್ರು.
ಹ್ಞೂ ಹ್ಞೂ
ಸೊ ಈ ಚೇಂಜ್ ಓವರ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಸ್ನೇಹಿತ? ಅವರು ಈಗ ಗೇಮ್ ಸ್ಟ್ರಾಟಜಿನ ಕಲಿತಾ ಇದ್ದಾರಾ ಅಥವಾ ಸಡನ್ ಆಗಿ ಅವ್ರು ಈ ರೀತಿ ಚೇಂಜ್ ಆಗೋದಕ್ಕೆ ಏನ್ ಕಾರಣ ಆಗಿರ್ಬೋದು?
ಮ್ಯಾಮ್, ಮೈಕಲ್ ಇದಾನಲ್ಲ, ಫಸ್ಟ್ ದಿನದಿಂದ ಇವತ್ತು 70ನೇ ದಿನ ಅನಿಸುತ್ತೆ, ಅವನು ಇರೋದು ಹಾಗೆ.
ಹ್ಮ್ ಹ್ಮ್ ಹ್ಮ್
ಏನಾಗಿತ್ತು ಅಂದರೆ, ಗೇಮಲ್ಲಿ ಅವ್ರ ಟೀಮ್ ಅವ್ರಿಗೆ, ಅಂದರೆ ಸಿ ಕಾರ್ತಿಕ್, ತನಿಷಾ ಆ್ಯಂಡ್ ಸಂಗೀತ ಅವ್ರ ಟೀಮ್ಗೆ ಮೈಕಲ್ ಅಗತ್ಯ ಇತ್ತು.
ಹ್ಮ್ ಹ್ಮ್
ಅದಕ್ಕೆ ಅವನ ಜೊತೆ ಚೆನ್ನಾಗಿದ್ರು, ಆಯಿತಾ?
ಹ್ಮ್
ಅಂದರೆ ಈ ಕಡೆ ನಾನು ವಿನಯ್ ಇದ್ವಿ, ಆ ಕಡೆ ಮೈಕಲ್ ಕಾರ್ತಿಕ್ ಇದ್ರು, ಬ್ಯಾಲೆನ್ಸ್ ಆಗ್ತಾ ಇತ್ತು.
ಹ್ಮ್
ಈಗೇನಾಗಿದೆ ಅಂದರೆ, ಮೈಕಲ್ ಕ್ಲಿಯರ್ ಆಗಿ ನಾನು ಈ ಟೀಮ್ಗೆ ಆಡೋದು, ನಾನು ವಿನಯ್ ಟೀಮ್ಗೆ ಆಡೋದು, ನನ್ನ ಫ್ರೆಂಡ್ಸ್ ಇವರೇ ಅಂತ ಕ್ಲಿಯರ್ ಒಂದು ಡಿಮಾರ್ಕೇಶನ್ ಹಾಕೊಂಡ್ಬಿಟ್ಟಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವನ್ನ ತುಂಬ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಎಲ್ಲ ವಿಷಯದಲ್ಲೂ ಅವ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಆ್ಯಂಡ್ ಒಬ್ಬ ಮನುಷ್ಯನ ಟಾರ್ಗೆಟ್ ಮಾಡಿದಾಗ ಅವ್ನು ಅಫ್ಕೋರ್ಸ್ ರಿಯಾಕ್ಟ್ ಮಾಡ್ತಾನೆ.
ಹ್ಮ್
ನನಗದೇನು ರೂಢೇನು ಅನಿಸ್ತಾ ಇಲ್ಲ.
ಹ್ಮ್.
ಆ್ಯಂಡ್ ಅದು Michael character ma'am. Michael is a rebel, ಆಯಿತಾ? ಅವನನ್ನು ನೀವು ಯಾರೇ ಹಿಂಗೆ ಇರಬೇಕು ಹಂಗೆ ಇರಬೇಕು ಅಂದರೆ ಇರಲ್ಲ, ಅವ್ನು ಹಂಗೆ ರಿಯಾಕ್ಟ್ ಮಾಡೋದು.